ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನಮ್ಮ ನೆಕ್ಸ್ಟ್ ಜನ್ ವ್ಯೂವರ್ಸ್ಗೆ ಸ್ವಾಗತ. ನೋಡಿ, ಮೂರನೇ ತಿಂಗಳು ಅಂದರೆ ಮಾರ್ಚ್ ತಿಂಗಳು, ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಹೋಗ್ತೀನಿ. ಅದರಲ್ಲೂ ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನ ಹೇಗಿದೆ ಅಂತ ನೋಡೋಣ ಬನ್ನಿ. ಮತ್ತು ಕೆಲವೊಂದು ಗ್ರಹಗಳ ಬದಲಾವಣೆ ಆಗುತ್ತೆ. ಮೊದಲನೇದಾಗಿ ಶುಕ್ರ, ಈ ಎರಡನೇ ತಾರೀಕು ಎರಡನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಎರಡನೇ ತಾರೀಕು ಶುಕ್ರನ ಬದಲಾವಣೆ ಆಗುತ್ತೆ. ಶುಕ್ರ ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾಗ್ತಾ ಹೋಗ್ತಾನೆ. ಅದೇ ರೀತಿ ಸೂರ್ಯ ಹದಿನೈದನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಸೂರ್ಯನ ಬದಲಾವಣೆ ಆಗುತ್ತೆ. ಸೊ ಸೂರ್ಯ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾನೆ. ಒಟ್ಟು ಮೀನರಾಶಿಯಲ್ಲಿ ಶನಿ, ಸೂರ್ಯ, ಶುಕ್ರನ ಒಂದು ಸಂಗಮವಾಗ್ತಾ ಹೋಗುತ್ತೆ. ಸೊ ಈ ಮೂರು ಗ್ರಹಗಳ ಸಂಗಮದಿಂದ ಏನೇನೆಲ್ಲ ಬದಲಾವಣೆ ಆಗುತ್ತೆ ಹನ್ನೆರಡು ರಾಶಿಗಳಲ್ಲಿ ಅನ್ನೋದು ನೋಡ್ತಾ ಹೋಗೋಣ. ಅದರಲ್ಲೂ ಕೂಡ ನೋಡಿ, ಸೂರ್ಯನ ನಕ್ಷತ್ರ ಕೃತಿಕಾ, ಉತ್ತರ, ಉತ್ತರಾಷಾಢ. ಅದೇ ರೀತಿ ಶನಿಯ ನಕ್ಷತ್ರ ಆಶ್ಲೇಷ, ಜ್ಯೇಷ್ಠ, ರೇವತಿ. ಈ ಮೂರು ನಕ್ಷತ್ರ ಆರು ನಕ್ಷತ್ರದವರಿಗೆ ಯಾವೆಲ್ಲ ಒಂದು ಬದಲಾವಣೆ ಆಗುತ್ತೆ ಅನ್ನೋದು ಮುಖ್ಯ ಆಗಿದೆ. ಸೊ ಅದನ್ನು ಫಸ್ಟ್ಗೆ ನೋಡ್ತಾ ಹೋಗೋಣ. ಈ ರಾಶಿಗಳ ಬದಲಾವಣೆಯಿಂದ, ಗ್ರಹಗಳ ಬದಲಾವಣೆಯಿಂದ ಹನ್ನೆರಡು ರಾಶಿಗಳಲ್ಲಿ ಯಾವ ಯಾವ ಫಲಗಳಿರ್ತವೆ ಅಂತ ನೋಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ವೃಷಭ ರಾಶಿ ವೃಷಭ ರಾಶಿ ಅಂತ ಬಂದಾಗ ನೋಡಿ, ವೃಷಭ ರಾಶಿಯಲ್ಲಿ ಕೃತಿಕಾ, ರೋಹಿಣಿ, ಮೃಗಶಿರ ಮೂರು ನಕ್ಷತ್ರಗಳು ಕೂಡ ವೃಷಭ ರಾಶಿಯಲ್ಲಿ ಬರ್ತವೆ. ಸೊ ಕೃತಿಕಾ ನಕ್ಷತ್ರದ ಎರಡು, ಮೂರು, ನಾಲ್ಕನೇ ಪದ ಅಂದ್ರೆ ಸೂರ್ಯನ ಒಂದು ನಕ್ಷತ್ರ ಆಗಿರುತ್ತೆ. ಈ ಕೃತಿಕಾ ನಕ್ಷತ್ರದವರು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ ವೃಷಭ ರಾಶಿಯಲ್ಲಿ. ಯಾಕಂದ್ರೆ ಆ ಮೀನ ರಾಶಿಯಲ್ಲಿ ಸೂರ್ಯ ಮತ್ತೆ ಶನಿ ಒಂದಾಗ್ತಾ ಇದ್ದಾರೆ, ಸಂಧಿಸ್ತಾ ಇದ್ದಾರೆ. ಮತ್ತೆ ಮೀ ಶನಿಯ ನೇರ ದೃಷ್ಟಿ ವೃಷಭ ರಾಶಿಯ ಮೇಲೆ ಬೀಳೋದ್ರಿಂದ ಅದರಲ್ಲೂ ಕೃತಿಕಾ ನಕ್ಷತ್ರದವರು ತುಂಬಾ ಕೇರ್ಫುಲ್ ಆಗಿರ್ಬೇಕ ಇರ್ಬೇಕಾಗತ್ತೆ. ರಾಶಿಯ ಮೇಲೆ ಶನಿ ದೃಷ್ಟಿ ಬಿದ್ದಾಗ ಒಂದು ಮಾತಾಡಿದ್ರೆ ತಪ್ಪು, ಒಂದು ಕೆಲಸ ಮಾಡಿದ್ರೆ ತಪ್ಪು. ಅದರಲ್ಲೂ ಸೂರ್ಯ ಶನಿ ಒಟ್ಟಿಗೆ ಇದ್ದಾಗ ಯಾವ ಒಂದು ಕೆಲಸ ಫಸ್ಟ್ ಆಗುತ್ತೆ, ಯಾವ ಕೆಲಸ ಲಾಸ್ಟ್ ಆಗುತ್ತೆ ಅನ್ನೋ ಕಾಂಪಿಟೇಷನ್ ಅಲ್ಲಿ ಇರ್ತಾರೆ. ಹಾಗಾಗಿ ವೃಷಭ ರಾಶಿಯ ಕೃತಿಕಾ ನಕ್ಷತ್ರದವರು ತುಂಬ ಕೇರ್ಫುಲ್ ಆಗಿರಬೇಕು. ಜೊತೆಗೆ ನಿಮ್ಮ ಪ್ರಯಾಣ ಆಗಿರ್ಬೋದು, ನಿಮ್ಮ ಯಾವುದೇ ಕೆಲಸ ಆಗಿರ್ಬೋದು, ಆ ಕೆಲಸಗಳನ್ನು ಈ ಒಂದು ತಿಂಗಳು ನೀವು ಪೋಸ್ಟ್ಪೋನ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ತುಂಬ ಸಂಕಷ್ಟಕ್ಕೆ ಸಿಲ್ಕೊಳ್ಬೇಕಾಗತ್ತೆ. ಅದೇ ರೀತಿ ನೋಡಿ, ರೋಹಿಣಿ ಅಂದರೆ ಚಂದ್ರನ ಒಂದು ನಕ್ಷತ್ರ ಆಗಿರುತ್ತೆ. ಚಂದ್ರ ಕೂಡ ಈ ಎರಡೂವರೆ ದಿನ ಸೂರ್ಯ ಮತ್ತು ಶನಿಯ ಮಧ್ಯದಲ್ಲಿರ್ತಾನೆ. ಸೊ ಮೀನರಾಶಿಯಲ್ಲಿರ್ತಾನೆ. ಈ ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಈ ಮೂರು ದಿನ ಕೂಡ ತುಂಬ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಮೃಗಶಿರ ನಕ್ಷತ್ರಾಧಿಪತಿ ಕುಜ ಬಂದು ಹತ್ತನೇ ಮನೆಯಲ್ಲಿ ಇರ್ತಾನೆ. ಹತ್ತನೇ ಮನೆಯಲ್ಲಿದ್ದಾಗ ಲಾಭವನ್ನು ತಂದು ಕೊಡ್ತಾನೆ. ವೃಷಭ ರಾಶಿಯ ಕೃತ್ ಮೃಗಶಿರ ನಕ್ಷತ್ರದವ್ರಿಗೆ ಎಲ್ಲೋ ಒಂದ್ ಕಡೆ ಅದು ಮೊದಲು ಎರಡನೇ ಪಾದ, ಒಂದು ಮತ್ತು ಎರಡನೇ ಪಾದದವ್ರಿಗೆ ಎಲ್ಲೋ ಒಂದ್ ಎಲ್ಲೋ ಒಂದ್ ಕಡೆ ಕೆಲಸ ಕಾರ್ಯ, ಪ್ರಾಪರ್ಟಿ ವಿಷಯ ಅಥವಾ ಫಾರಿನ್ಗೆ ಹೋಗಿ ಕೆಲಸ ಮಾಡೋದು, ಈ ಥರ ಯೋಗಗಳನ್ನೆಲ್ಲ ಅತಿ ಹೆಚ್ಚು ತಂದು ಕೊಡ್ತಾ ಇರ್ತಾನೆ. ಆಲ್ಮೋಸ್ಟ್ ವೃಷಭ ರಾಶಿಗೆ ಎರಡನೇ ಮನೆಯಲ್ಲಿ ಗುರು ಇದ್ದು ಗುರುವಿನ ಒಂದು ಆ, ಅನುಗ್ರಹ ಇರೋದ್ರಿಂದ, ಧನಸ್ಥಾನದಲ್ಲಿ ಗುರು ಇರೋದ್ರಿಂದ ತುಂಬ ದುಡ್ಡು ಕಾಸು ಯಾವುದ್ರಲ್ಲೂ ತೊಂದರೆ ಇರೋದಿಲ್ಲ. ಮತ್ತೆ ಹತ್ತನೇ ಮನೆ, ನೇರ ಹತ್ತನೇ ಮನೆಯಲ್ಲಿ ರಾಹು ಮತ್ತೆ ಬುಧ ಮತ್ತೆ ಕುಜ, ಈ ಮೂರು ಗ್ರಹಗಳು ನಿಮಗೆ ಹತ್ತನೇ ಮನೆಯಲ್ಲಿದ್ದು ನಿಮ್ಮ ಕೆಲಸ ಕಾರ್ಯ ಎಲ್ಲದರಲ್ಲೂ ಕೂಡ ನೀವು ಏನೇ ಮಾಡಿದ್ರೂ ಪಾಸಿಟಿವ್ ಆಗ್ತಾ ಇರುತ್ತೆ. ಆದರೆ ಶತ್ರುಗಳ ಕಾಟ ಅತಿ ಹೆಚ್ಚಾಗಿರುತ್ತೆ. ನಾಲ್ಕನೇ ಮನೆಯಲ್ಲಿ ಕೇತು ಇದ್ದು ಮತ್ತೆ ನಾಲ್ಕರ ಅಧಿಪತಿ ಸೂರ್ಯ ಹನ್ನೊಂದನೇ ಮನೆ ಶ ಶನಿಯ ಜೊತೆ ಮತ್ತೆ ರಾಶಿಯಾಧಿಪತಿ ಶುಕ್ರ ಕೂಡ ಹನ್ನೊಂದನೇ ಮನೆಯಲ್ಲಿದ್ದು ಎಲ್ಲ ಒಂದ್ ಕಡೆ ಲಾಭ ಬಂದ್ರು ಅದರಲ್ಲಿ ತುಂಬಾನೇ ಕಾಂಟ್ರವರ್ಸಿ ಆಗಿರುತ್ತೆ. ಕಾಂಟ್ರವರ್ಸಿ ಅಂತಂದ್ರೆ ಕೋರ್ಟು, ಕೇಸು, ಪಂಚಾಯಿತಿ, ಲಿಟಿಗೇಷನ್ನು ಪ್ರಾಬ್ಲಮ್ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಸೊ ಈ ಪ್ರಾಬ್ಲಮಿಂದ ನೀವು ಲಾಭ ತಗೊಳ್ಳೋದು ಅಷ್ಟೊತ್ತಿಗೆ ನಿಮಗೆ ಎಲ್ಲೋ ಒಂದ್ ಕಡೆ ನಿಮಗೆ ಬಿ ಪಿ ಬರೋದಂತೂ ಗ್ಯಾರಂಟಿ ಆಗಿರುತ್ತೆ. ಯಾಕಂದ್ರೆ ಇಲ್ಲೂ ಕೂಡ ಬುಧ ಮತ್ತೆ ಕುಜ ಒಟ್ಟಿಗೆ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಬಿ ಪಿ ಬರೋದು, ಹೆಲ್ತ್ ಅಪ್ಸೆಟ್ ಆಗೋದು, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಆಗೋದು. ಯಾಕಂದ್ರೆ ಸೂರ್ಯ ಶನಿ ಶುಕ್ರ ಒಟ್ಟಿಗೆ ಇದ್ದಾಗ ಈ ಒಂದು ಪ್ರಾಬ್ಲಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಹೆಲ್ತ್ ವೈಸ್ ಅಂತ ಬಂದಾಗ ತುಂಬಾ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ ವೃಷಭ ರಾಶಿಯವರು. ಜೊತೆಗೆ ನೋಡಿ, ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಸಿಕ್ಕುವಂತಹ ಚಂದ್ರನಿಗೆ ಸಂಬಂಧಪಟ್ಟಂತಹ ಮತ್ತೆ ಶುಕ್ರನಿಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನು ನಿಮ್ಮ ಒಂದು ತಲೆಯ ಹತ್ತಿರ ಇಟ್ಕೊಳ್ಳಿ. ಯಾಕಂದ್ರೆ ನಿಮ್ಮ ತಲೆ ಬಿಸಿಗೆ ಕಾರಣನೇ ಸೂರ್ಯ ಶನಿ ಶುಕ್ರ ಆಗಿರ್ತಾರೆ. ನಿಮ್ಮ ರಾಶಿಯಾಧಿಪತಿ ಶುಕ್ರ ಕೂಡ ಇದರಲ್ಲಿ ಮಿಂಗಲ್ ಆಗಿರ್ತಾರೆ. ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗು. ಮತ್ತೆ ಮಕ್ಕಳಿಂದ, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ದಿರ ಇರೋದು, ಮಕ್ಕಳಿಂದ ತೊಂದರೆ ಆಗೋದು. ಯಾಕಪ್ಪ ಅಂದ್ರೆ ಶನಿಯ ಒಂದು ದೃಷ್ಟಿ ಐದನೇ ಮನೆ ಮೇಲೆ ಬೀಳೋದ್ರಿಂದ ಅಲ್ಲೂ ಕೂಡ ಮಕ್ಕಳಿಂದ ಏನಾದ್ರೂ ಒಂದು ನೋವನ್ನ ಅನುಭವಿಸ್ತಾ ಇರ್ತೀರಾ. ಮತ್ತೆ ಕೆಲಸ ವರ್ಕರ್ಸಿಂದ ಕೂಡ ತುಂಬಾನೇ ಪ್ರಾಬ್ಲಮ್ ಆಗ್ತಿರುತ್ತೆ. ಮತ್ತೆ ಮನೆ ಮನೆಯಲ್ಲಿ ಎಲ್ಲೋ ಒಂದ್ ಕಡೆ ಕಿರಿಕಿರಿ, ದುಡ್ಡು ಕಾಸು ಬರ್ತಾ ಇರುತ್ತೆ, ಆದ್ರೆ ಮನೆಯ ಒಂದು ಕಿರಿಕಿರಿ, ಹೆಲ್ತ್ ಅಪ್ಸೆಟ್ಗೆ ನಮ್ಮಲ್ಲಿ ಆ, ಅದು ನೆಮ್ಮದಿನೇ ಇರಲ್ಲ ಅಂತ ಹೇಳುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ನೆಮ್ಮದಿಯ ನಿದ್ದೆ ನಿದ್ದೆ ಮಾಡಿದ್ರೆ ಸಾಕಪ್ಪ ಅನ್ನೋಷ್ಟು ನೀವು ಚಿಂತೆಗೊಳಗಾಗಿರ್ತೀರಿ ವೃಷಭ ರಾಶಿಯವರು. ಹಾಗಾಗಿ ನಿಮಗೋಸ್ಕರ ನಮ್ಮಲ್ಲಿ ಸಿಕ್ಕುವಂತಹ ಒಂದು ಚಂದ್ರನಿಗೆ ಸಂಬಂಧಪಟ್ಟಂತ ಒಂದು ಸ್ಟೋನನ್ನು ನಿಮ್ಮ ತಲೆ ಹತ್ರ ಇಟ್ಕೊಂಡು ಮಲಗಿ, ಖಂಡಿತ ಯಾವುದೇ ಪ್ರಾಬ್ಲಮ್ ಇಲ್ದಿರ ಫ್ರೆಶ್ ಅಪ್ ಆಗಿ ಒಳ್ಳೆ ಒಂದು ನಿರ್ಧಾರವನ್ನು ತಗೊಳ್ತೀರಾ. ಈ ತಿಂಗಳು ನಿಮ್ಮ ನಿರ್ಧಾರನೇ ನಿಮ್ಮನ್ನ ನಿಮ್ಮ ಯಶಸ್ಸಿನ ಗುರಿಯಾಗಿರುತ್ತೆ.